ಸರ್, ಹೊಸ ವರ್ಷ, ನೂತನ ವರ್ಷ, ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ. ಸೊ ಎಲ್ಲರಿಗೂ ತಾವು ಒಂದು ಶುಭಾಶಯ ತಿಳಿಸಿ ಸರ್.
ಸಮಸ್ತ ನಾಡಿನ ಎಲ್ಲ ಜನತೆಗೆ ಹಾಗೂ ರೈತಾಪಿ ವರ್ಗದ ಎಲ್ಲ ಬಾಂಧವರಿಗೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಏನಿವತ್ತು ಹೊಸ ವರ್ಷದ ಮೊದಲನೇ ಹಬ್ಬ ಅಂದರೆ ನಮ್ಗೆ ಯುಗಾದಿ. ಯುಗಾದಿಯ ಹಬ್ಬದ ದಿನ ನಾವೆಲ್ಲರೂ ಸಿಹಿ ಮತ್ತು ಬೇವು ಎರಡನ್ನೂ ಸಮನಾಗಿ ತಿಂದು ನಾವೇನು ಇವತ್ತು ಹಬ್ಬನ ಆಚರಣೆ ಮಾಡ್ತಾಯಿದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ. ಆ ತಾಯಿ ಚಾಮುಂಡೇಶ್ವರಿ, ಆ ನಾಡದೇವತೆ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಭಗವಂತನ ಹತ್ರ ಬೇಡ್ಕೊತ ಎಲ್ರಿಗೂ ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗ ಬರ್ತಾಯಿದೆ, ಹೇಳ್ತಾ ಇದ್ದಾರೆ ZP ಮತ್ತು ತಾಲೂಕು ಎರಡೂ ಒಟ್ಟಾಗಿ ನಾವು ಚುನಾವಣೆ ಮಾಡ್ತೀವಿ ಅಂತ. ಬಟ್ ಅದು ಎಷ್ಟು ಸರಿ ಅಂತ ನನಗೂ ಗೊತ್ತಿಲ್ಲ. ಅದು ಬಂದಮೇಲೆ ನಮಗೆ ಗೊತ್ತಾಗುತ್ತೆ, ನೋಡೋಣ.